ವೈಷ್ಣವರಾದವರು ಕೇದಾರಕ್ಕೆ ಹೋಗಬಾರದು ಅದಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ ರುದ್ರದೇವರು ವೈಷ್ಣವರಿಂದ ಅತ್ಯಂತ ಪೂಜ್ಯರಾದವರೇ ವೈಷ್ಣವನ ಯಥಾಶಂಭು ಅಂತ ಭಾಗವತ ಹೇಳುತ್ತದೆ ಎಲ್ಲಾ ಪುರಾಣಗಳಲ್ಲಿಯೂ ಪ್ರಾಯಃ ಈ ಮಾತು ಬರ್ತದೆ ವೈಷ್ಣವರಿಗೆ ಅತ್ಯಂತ ಪೂಜ್ಯರು ವೈಷ್ಣವರಲ್ಲಿ ಅಗ್ರಗಣ್ಯರು ಮಾನ್ಯರು ಅಂತಂದ್ರೆ ವಾಯುದೇವರ ನಂತರದಲ್ಲಿ ರುದ್ರದೇವರು ಎಂಬಂತಹ ದೃಢವಾದ ಶ್ರದ್ಧೆ ವೈಷ್ಣವರಲ್ಲಿದೆ ಆದ್ದರಿಂದ ರುದ್ರದೇವರ ಪೂಜೆ ರುದ್ರದೇವರ ಉಪಾಸನೆ ಅವರ ಜಪ ಇವುಗಳನ್ನು ಅವಶ್ಯವಾಗಿ ಎಲ್ಲ ವೈಷ್ಣವರು ಮಾಡಲೇಬೇಕು ಪ್ರಾಚೀನವಾಗಿರತಕ್ಕಂತಹ ಅನೇಕ ರುದ್ರದೇವರ ದೇವಸ್ಥಾನಗಳು ಉಂಟು ರಾಮೇಶ್ವರ ಅಥವಾ ವೃದ್ಧಾಚಲ ಇಲ್ಲೆಲ್ಲ ಹೋಗಿ ರುದ್ರದೇವರ ದರ್ಶನವನ್ನು ಮಾಡಿಕೊಳ್ಳಬೇಕು ಕೇದಾರಕ್ಕೆ ಮಾತ್ರ ಬ್ರಾಹ್ಮಣ ರೂಪದಲ್ಲಿ ರುದ್ರದೇವರು ಬಂದು ಭೀಮಸೇನ ದೇವರ ಜೊತೆಗೆ ವಾಗ್ವಿವಾದವನ್ನು ಮಾಡುತ್ತಾರೆ ಆ ಸಂದರ್ಭದಲ್ಲಿ ಭೀಮಸೇನ ದೇವರಿಂದ ಪರಾಜಿತರಾದಾಗ ತತಃಪರಂ ಪರಂ ಅಗಮ್ಯತಾ ಶಾಪಂ ದದವು ರುದ್ರದೇವರೇ ಆಜ್ಞೆ ಮಾಡಿದ್ದಾರೆ ಯಾವ ವೈಷ್ಣವರು ಕೂಡ ಇನ್ನೆಲ್ಲ ಕ್ಷೇತ್ರಗಳಲ್ಲಿ ನನ್ನ ದರ್ಶನ ಮಾಡಿಕೊಂಡರೂ ಕೇದಾರದಲ್ಲಿ ಮಾತ್ರ ನನ್ನ ದರ್ಶನ ಮಾಡಿಕೊಳ್ಳಬಾರದು ಅಂತ ರುದ್ರದೇವರದೇ ಆಜ್ಞೆ ಉಂಟು ಪುರಾಣದಲ್ಲಿ ಆದ್ದರಿಂದ ವೈಷ್ಣವರು ಅಲ್ಲಿ ಹೋಗುವ ಪದ್ಧತಿ ಇಲ್ಲ ಇಷ್ಟೇ ಹೊರತು ಆ ಮಾತ್ರ ಭಕ್ತಿಯನ್ನು ಮಾಡಿ ಯದಾರನಾಥನ ಮೇಲಿನ ದ್ವೇಷದಿಂದ ವೈಷ್ಣವರು ಅಲ್ಲಿ ಹೋಗುವುದಿಲ್ಲ ಅಂತ ತಿಳಿಯಬಾರದು ಅದಕ್ಕೆ